ಅನಾರೋಗ್ಯ ಮತ್ತು ಅನಾರೋಗ್ಯದ ಜೀವನ ಶೈಲಿಗೆ ಪರಿಹಾರ ಕಾಮಧೇನು ಸ್ವಾಸ್ಥ್ಯ ಕೇಂದ್ರ. ಅಕ್ಯುಪಂಕ್ಚರ್ ನಲ್ಲಿದೆ ನೂರಾರು ಕಾಯಿಲೆಗೆ ಚಿಕಿತ್ಸೆ. ಆಧುನಿಕ ಜೀವನ ಶೈಲಿ, ಒತ್ತಡದ ಜೀವನ, ಬದಲಾದ ಆಹಾರ ಕ್ರಮದಿಂದಾಗಿ ಇಂದು ಅನೇಕ ಕಾಯಿಲೆಗಳು ಮನುಷ್ಯನನ್ನ ನಿಧಾನವಾಗಿ ಮುಗಿಸುತ್ತಿವೆ. ಮನುಷ್ಯ ಇಂದು ಪಶುವಿನಂತೆ ಇಲ್ಲ ಸಲ್ಲದ ಪ್ರಯೋಗಕ್ಕೆ ಒಳಗಾಗಿದ್ದಾನೆ. ಇದರಿಂದ ಹೊರಬರುವುದು ಹೇಗೆ ಎಂಬ ಚಿಂತೆ ನಿಮಗೆ ಕಾಡುತ್ತಿದ್ದರೆ ಇದಕ್ಕೆ ಭಾರತೀಯ ಪರಂಪರೆಯ ಆಯುರ್ವೇದ ಚಿಕಿತ್ಸೆಯ ಮೂಲಕ ಭಾರತೀಯ ಆಹಾರ ಕ್ರಮವನ್ನು ಸರಿಯಾಗಿ ಅನುಸರಿಸಿದರೆ ನಾವು ಅನೇಕ ಕಾಯಿಲೆಗಳಿಂದ ಬಚಾವಾಗಬಹುದು. ಈಗ ನಮ್ಮ ಬೆಂಗಳೂರಿನಲ್ಲಿ ಅಕ್ಯುಪಂಕ್ಚರ್ನಲ್ಲಿ PhD ಮಾಡಿರುವ ಮತ್ತು ಸಾವಿರಾರು ಆರೋಗ್ಯ ಜಾಗೃತಿ ಉಚಿತ ಶಿಬಿರಗಳನ್ನು ಮಾಡಿ ಲಕ್ಷಾಂತರ ಜನಕ್ಕೆ ಪರ್ಯಾಯ ಚಿಕಿತ್ಸಾ ಕ್ರಮದ ಮೂಲಕ ಆರೋಗ್ಯ ರಕ್ಷಣೆ ಕುರಿತು ಅರಿವನ್ನು ಮೂಡಿಸುತ್ತಿರುವ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿಯವರ ಕಾಮಧೇನು ಸ್ವಾಸ್ಥ್ಯ ಕೇಂದ್ರದಲ್ಲಿ ಆರೋಗ್ಯ ತಪಾಸಣೆ, ಆರೋಗ್ಯ ಜಾಗೃತಿ ಹಾಗೂ ಅಕ್ಯುಪಂಕ್ಚರ್, ಅಕ್ಯುಪ್ರೆಷರ್ ಮೂಲಕ ಚಿಕಿತ್ಸೆಯನ್ನ ನೀಡಲಾಗುತ್ತದೆ.
ಚೆನ್ನಪ್ಪ ಶಿವಪ್ಪ ಗಂಗನಗೌಡರು ಸರ್, ಸಾಲ ಸರ್ ನಮ್ಮದು. ನನಗೆ ಸೈಕಲ್ ಮೋಟ್ರ್ ಮೇಲೆ ಓಡಾಡಿ ಸ್ವಲ್ಪ ಬಲ್ಜ್ ಆಗ್ಯದ ಅಂತ ಹೇಳಿಸಿಂದ ಹೇಳಿದ್ರು ಸರ್.
ಏನಾಗಿದೆ ಅಂತ ಹೇಳಿದ್ರೆ?
Bulge MR scan ಮಾಡಿಸಿದ್ವಿ.
okay.
ಅಲೋಪತಿ ಡಾಕ್ಟ್ರುಗಳು ಎಲ್ಲರೂ ಆಪ್ರೇಷನ್ ಮಾಡ್ಬೇಕಂತಲೇ ಹೇಳಿದರು. ನಾನು ಆಪ್ರೇಷನ್ ಬೇಡ ಅಂತ ಅಲ್ಲೇ ಇಲ್ಲೇ ಓಡಾಡ್ಕೊಂಡು ಇಲ್ಲಿ ಬಂದ ಮೇಲೆ ನಾನು ಪೂರ್ತಿ ಹಿಂಗೆ ಬಕ್ಕೊಂಡು ಅಡ್ಡಾಡ್ತಿದ್ದೆ. ಈಗ ಬೇಕಾದಂಗೆ ಸ್ಟ್ರೇಟಾಗಿ ಅಡ್ಡಾಡೋಂಗಾಗೇನಿ. ಸ್ವಲ್ಪ ಕಾಲು ಜೋಮ್ ಬರೋದು ಒಂದು ಬಿಟ್ಟರೆ ಉಳ್ದದ್ದು ಏನು ತೊಂದರೆ ಇಲ್ಲ ರೀ.
ಯಾವ ಥರ ಇಲ್ಲಿ ಚಿಕಿತ್ಸೆ ಕೊಟ್ಟರು ನಿಮ್ಗೆ? ಏನೆಲ್ಲ ಚೆಕ್ ಮಾಡಿದ್ರು?
ನಮಗೆ ಪಂಚರ್ ಅಂತ ಹೇಳಿ ಮಾಡ್ತಾರೆ ಸರ್, ಅಕ್ಯುಪಂಚರ್ ಮಾಡ್ತಾರೆ ಸರ್.
ಅಕ್ಯುಪಂಕ್ಚರ್ ಅಂತ? ಹಾಂ ಹಾಂ.
ಅಕ್ಯುಪಂಚರ್ ಮೇಲೇ ಟ್ರೀಟ್ಮೆಂಟ್ ಮಾಡ್ಯಾರ.
ಹ್ಞೂ ಹ್ಞೂ
ಯಾವುದೇ ರೀತಿ ಇಂಜೆಕ್ಷನ್ ಮಾಡಿಲ್ಲ.
ಹ್ಞೂ
ಮೆಡಿಸಿನ್ 80% ಹುಷಾರಾಗೀನಿ ಸರ್.
ಹ್ಞೂ.
ಇನ್ನೊಂದು 20% ಅದ.
ಸಾವಿತ್ರಿ ಪಾಟೀಲ, ಊರು ಸಿಗ್ಯಾಳ. ನಾವು 5 ತಿಂಗಳೈತ್ರಿ ತೋರ್ಸಾಕತ್ರಿ. ನಾವು ಬೆಂಗಳೂರು, ಹುಬ್ಳಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಎಲ್ಲ ಕಡೆ ತೋರಿಸಿದ್ರು ಕಡಿಮೆ ಅನಿಸ್ಲಿಲ್ಲ ರೀ ಸರ್ ನಮ್ಗೆ. ಆದ್ರೆ ಇಲ್ಲಿ ಒಬ್ರು ಸರ್, ನಮ್ಮ ಅಣ್ಣ ಹೇಳಿದ್ರು ಸರ್, ಹಿಂಗೆ ಡಾಕ್ಟ್ರ್ ಬರ್ತಾರೆ ತೋರ್ಸಮ್ಮ ನಾನು. ನಾವು ಇಲ್ಲಿ ಬಂದು ತೋರಿಸಿ 5 ತಿಂಗಳಾಯ್ತು ರೀ. ನನಗೆ 50% 80% ಕಡಿಮೆ ಆಗೈತೆ ಸರ್.
ಏನು ಪ್ರಾಬ್ಲಮ್ ಇತ್ತು ನಿಮ್ಗೆ?
ನಂದು ನರದ ಸೊಂಟದಲ್ಲಿ ನರ ಪ್ರಾಬ್ಲಮ್ ಐತ್ರಿ.
ಹಾಂ.
ನರ ಚಪ್ಪಟ್ಟಾಗೈತಿ ಅಮ್ಮ ಅಂತ ಹೇಳಿದ್ರು. ಆಪ್ರೇಷನ್ ಹಾಂ, ಭಾಳ ಪೇನ್ ಐತ್ರಿ, ನಿಂದ್ರಿಸಿ ಕೊಡ್ತಿದ್ದಿಲ್ಲ.
ಸೊಂಟ ಏನು ನೋವು ಆಗ್ತಿತ್ತು ನಿಮ್ಗೆ? ಹ್ಞೂ ಹ್ಞೂ
ಆಮೇಲೆ ತೆಳಗೆ ಕೂಡಾಕ ಬರ್ತಿದ್ದಿಲ್ಲ ರೀ ನನಗೆ.
ಹ್ಞೂ ಹ್ಞೂ
ಆಮೇಲೆ ಈ ಬೆಂಗ್ಳೂರು ಡಾಕ್ಟ್ರ್ ನನಗೆ ಆಪ್ರೇಷನ್ ಅಂತ ಹೇಳಿದ್ರಿ ನಾರಾಯಣ ಹಾಸ್ಪಿಟ್ಲ್ ಒಳಗೆ.
ಹ್ಞೂ.
ನಾವು ಆಮೇಲೆ ಆಪ್ರೇಷನ್ ಮಾಡಿಸೋಬಾರ್ದು, ಸಕ್ಸಸ್ ಆಗಲ್ಲ ಅಂತ ಹೇಳ್ರಿ, ನಾವು ವಯಸ್ಸು ಸಣ್ಣದೈತೆ ಅಂತ ಹೇಳಿ ಎಲ್ಲ ಕಡೆ ತೋರಿಸಿ ಇಲ್ಲೊಬ್ರು ಹೇಳೋಣ ಇಲ್ಲಿ ಬಂದೇವು, ಸಕ್ಸಸ್ ಆಗೈತೆ ರೀ ಸರ್.
ಹ್ಞೂ. ಯಾವ ಥರ?
ಫಿಸಿಯೋಥೆರಪಿ ಮಾಡ್ಯಾರ ರೀ.
ಹ್ಞೂ ರೀ.
ಆಮೇಲೆ ಕಪ್ಪು ಬೆನ್ನಿ ಒಳಗೆ ಕಪ್ಪು ಹಾಕ್ಯಾರ ರೀ ಬೆನ್ನಿನ ಮೇಲೆ.
ಹ್ಞೂ.
ಆಮೇಲೆ ಸೂಜಿಗಳು ತಲೆ ಒಳಗೆ ಇಲ್ಲಿ ಸೂಜಿಗಳು, ಹಾಂ, ಸೂಜಿ ಹಾಕ್ಯಾರ ರೀ.
ಅಕ್ಯುಪಂಕ್ಚರ್ದು ಮಾಡಿದ್ದಾರೆ? ಹಾಂ.
ಆದರೂ ಕಡಿಮೆ ಅನ್ಸೈತೆ ರೀ ಸರ್.
ಎಷ್ಟು ದಿನ ಬಂದು?
ನಾನು ಮೊದಲು ಬಂದಾಗ ನನ್ನ ಶುಗರು 361 ಇತ್ತು. ಬಿಪಿನೂ ಸ್ವಲ್ಪ ಹೈಯೇ ಇತ್ತು. ಬಿಪಿನೂ ನಾರ್ಮಲ್ ಆಗಿದೆ ಮತ್ತು ಶುಗರು 126 ಬಂದೈತಿ. ನಮ್ಗೆ ಯಾವಾಗಲೂ ಹಂಗೆ ಬಂದಿದ್ದಿಲ್ಲ. ಒಂದು ವರ್ಷದಿಂದ ಬೇರೆ ಬೇರೆ ಔಷಧ ತೊಗೊಂಡ್ರು ನನಗೆ ಹಂಗೆ ಆಗಿದ್ದಿಲ್ಲ.
ಹ್ಞೂ.
ಇಲ್ಲಿ ಔಷಧದ ಮೇಲೆ ಸ್ವಲ್ಪ ಡೌಟ್ ಇತ್ತು ನನಗೆ, ಈಗ ಕ್ಲಿಯರ್ ಆಗಿದೆ.
ಹಾಂ. ಹಾಂ.
ಆಮೇಲೆ ಈಗ ಅದಕ್ಕೆ ಈ ಸಲ ಮತ್ತೆ ಬೇರೆ ಸಪ್ಲಿಮೆಂಟ್ ಟ್ಯಾಬ್ಲೆಟ್ಸ್ ಕೊಟ್ಟಾರ, ಅದ್ರ ಪರಿಣಾಮ ಆಕತಿ ಅಂತ ನಾನು ಟ್ರಸ್ಟ್ ಮಾಡಿದ್ದೀನಿ.
ಹ್ಞೂ, ಹ್ಞೂ. ಹಾಂ, ಹಾಂ.
ಪರವಾಗಿಲ್ಲ, ನನ್ನ ಶುಗರು ನಾರ್ಮಲ್ ಬಂದೈತೆ. ನನ್ನ ಕಣ್ಣು ಆಪ್ರೇಷನಿಗೆ ಬಂದಿತ್ತು, ಈಗ ಆಪ್ರೇಷನ್ ಮಾಡ್ಸ್ಕೊಳಕ್ಕೆ ಅಡ್ಡಿ ಇಲ್ಲ, ಮಾಡಿಸ್ಕೋತೀನಿ.
ಹ್ಞೂ.
ಡಾಕ್ಟರ್ ಬಾಲಕೃಷ್ಣ ರೆಡ್ಡಿಯವರು ಹೇಳುವಂತೆ ಆಯುರ್ವೇದ ಚಿಕಿತ್ಸೆ ಮತ್ತು ಅಲೋಪತಿಯ ಪರಿಣಾಮಕಾರಿತ್ವವನ್ನು ನಿರ್ಣಯಿಸಲು ಸೂಕ್ಷ್ಮ ದೃಷ್ಟಿಕೋನದ ಅಗತ್ಯವಿದೆ. ಜೀವನ ಶೈಲಿಯ ಮಾರ್ಪಾಡುಗಳು ಮತ್ತು ನೈಸರ್ಗಿಕ ಪರಿಹಾರಗಳ ಮೇಲೆ ಆಯುರ್ವೇದದ ಒತ್ತು ದೀರ್ಘಾವಧಿಯ ಯೋಗಕ್ಷೇಮವನ್ನು ಉತ್ತೇಜಿಸಲು ಸಾಮಾನ್ಯವಾಗಿ ಪ್ರಶಂಸಿಸಲ್ಪಡುತ್ತದೆ. ಆದಾಗ್ಯೂ ಅಲೋಪತಿಯ ಕಠಿಣ ವೈಜ್ಞಾನಿಕ ವಿಧಾನವು ವೈದ್ಯಕೀಯ ಚಿಕಿತ್ಸೆಗಳಲ್ಲಿ ಗಮನಾರ್ಹ ಪ್ರಗತಿಗೆ ಕಾರಣವಾಗಿದೆ. ವಿಶೇಷವಾಗಿ ತೀವ್ರ ಹಾಗೂ ಮಾರಣಾಂತಿಕ ಪರಿಸ್ಥಿತಿಗಳಿಗೆ ಪರಿಣಾಮಕಾರಿತ್ವವು ಅಂತಿಮವಾಗಿ ನಿರ್ದಿಷ್ಟ ಆರೋಗ್ಯ ಸಮಸ್ಯೆಯ ಮೇಲೆ ಅವಲಂಬಿತವಾಗಿರುತ್ತದೆ ಮತ್ತು ಎರಡು ವ್ಯವಸ್ಥೆಗಳ ಅಂಶಗಳನ್ನು ವಿಲೀನಗೊಳಿಸುವ ಸಮಗ್ರ ವಿಧಾನವನ್ನ ಸಮತೋಲಿತ ಪರಿಹಾರವನ್ನ ನೀಡಬಹುದು ಎನ್ನುತ್ತಾರೆ.
ಕ್ಲೈಂಟ್ಸ್ ನನಗೆ ಇಲ್ಲಿ ಇದ್ದಾರೆ. ಇಂಥ ಒಂದು ತರಹ ಕಾಯಿಲೆ ಅಲ್ಲ, ಸರ್ವಿಕಲ್ ಸ್ಪಾಂಡ್ಲೈಟಿಸಿಂದ ಹಿಡಿದು lumbar pains, gastritis and BP, sugar, piles, kidney stones, psoriasis, so many problems ಅಂತ, ಈವನ್ ಇನ್ಕ್ಲೂಡಿಂಗ್ ಡಯಾಲಿಸಿಸ್ಗೆ ಹೋಗುವಂಥ ಕ್ಲೈಂಟ್ಸನ್ನು ಕೂಡ ನಾನು ತಗೊಂಡು ಆ ಡಯಾಲಿಸಿಸ್ ಪೀರಿಯಡನ್ನು ಕಮ್ಮಿ ಕೂಡ ಕಮ್ಮಿ ಮಾಡಿ ಅಲೋಪತಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಸ್ವಲ್ಪ ನಾವು ನಮ್ಮದು ಆಯುರ್ವೇದ ಕ್ಲಿನಿಕ್ ಬೆಂಗಳೂರಲ್ಲಿದೆ, ಕಾಮಧೇನು ಸ್ವಾಸ್ಥ್ಯ ಕೇಂದ್ರ ಅಂತ. ಸೊ ನಮ್ಮಲ್ಲಿ ಕೋರ್ ಟೀಮ್ ಆಫ್ ಡಾಕ್ಟರ್ಸ್ ಇದ್ದಾರೆ, ಕೋರ್ ಟೀಮ್ ಆಫ್ ಸೈಂಟಿಸ್ಟ್ಗಳಿದ್ದಾರೆ. ಹಾಗೆ ನಮ್ಮದು Prime Health 5D India Private Limited ಅಂತ ನಮ್ಮ ಒಂದು ಪ್ರಾಡಕ್ಟ್ಸನ್ನು ಫಾರ್ಮುಲೇಷನ್ ಮಾಡಿ ಫುಡ್ ಸಪ್ಲಿಮೆಂಟ್ಸ್, ಹರ್ಬಲ್ ಸಪ್ಲಿಮೆಂಟ್ ಮತ್ತು ಆಯುರ್ವೇದ ಪ್ರಾಡಕ್ಟ್ಸನ್ನು ನಮ್ಮ ಪ್ರೈಮ್ 5D brand ಇಂದ ಮಾಡಿ ಇದನ್ನು ನಾವು ಪೇಷಂಟ್ಸ್ಗೆ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ಮಾಡಿ ಅಲ್ಲಿ ಸ್ವಲ್ಪ ಡಿಸ್ಕೌಂಟ್ಸ್ ರೇಟ್ಸಲ್ಲಿ ನಾವು ಈ ಪ್ರಾಡಕ್ಟ್ಸನ್ನು ಕೊಟ್ಟು ಉಚಿತ ಚೆಕಪ್ ಅನ್ನೋದು ನಾವು ರಿಫ್ಲೆಕ್ಸಾಲಜಿ ಮುಖಾಂತರ. ಸೊ ಇಲ್ಲಿ ಪ್ಯಾರಾಮೀಟರ್ಸು, ಹೈಟ್, ವೆಯ್ಟು, ಮೆಜರ್ಮೆಂಟ್ಸು ಮತ್ತು ರಿಫ್ಲೆಕ್ಸಾಲಜಿ ಅಂತ ಒಂದು ಡಿವೈಸಿಂದ ನಾವು ಚೆಕ್ ಮಾಡ್ತೀವಿ. ಆ ಬ್ಲಡ್ ಸರ್ಕ್ಯುಲೇಷನ್ ಲೆವೆಲ್ಸು ಎಲ್ಲಿದೆಯೋ ಯಾವ ಆರ್ಗನಲ್ಲಿ, ಮತ್ತು ಎನರ್ಜಿ ಫ್ಲೋ ಅಂತ ಇದೆ ಆಕ್ಯುಪಂಕ್ಚರಲ್ಲಿ.
ಈ ಎನರ್ಜಿ ಫ್ಲೋ ಎಲ್ಲಿ ಡಿಮ್ ಆಗಿದೆ, ಎಲ್ಲಿ ಜಾಸ್ತಿ ಎಕ್ಸೆಸಿವ್ ಇದೆ, ಇದನ್ನೆಲ್ಲ ತಿಳ್ಕೊಂಡು ಈ ನಮ್ಮಲ್ಲಿ ಬರೋ ಕ್ಲೈಂಟ್ಸ್ಗೆ ಅವರು ಯಾವುದೇ ಪ್ರಾಬ್ಲಮ್ಸ್ ಅವರು ಹೇಳಬೇಕಾಗಿಲ್ಲ. ಸೊ ಅವ್ರ ಪ್ರಾಬ್ಲಮನ್ನು ನಾವೇ ಪತ್ತೆ ಹಚ್ಚಿ ಇಂಥ ಪ್ರಾಬ್ಲಮ್ ನಿಮಗಿದೆ ಅಂತ ಹೇಳಿದ್ರೆ ಸುಮಾರು ಜನರು ತುಂಬ ಸ್ಯಾಟಿಸ್ಫೈ ಆಗ್ತಾ ಇದ್ದಾರೆ. ಸ್ಪಾಟಲ್ಲೇ ಕೂಡ ನಾವು ಕೊಡೋ ಥೆರಪಿಗಳಿಂದ, ಟ್ರೀಟ್ಮೆಂಟ್ಸಿಂದ ಅವರಿಗೆ ಇಲ್ಲೇ ಸಿಂಗಲ್ ಸಿಟ್ಟಿಂಗಲ್ಲೇ ಕೂಡ ಕೆಲವು ಕಾಯಿಲೆಗಳು ವಾಸಿ ಆಗ್ತಾ ಇದೆ. ಮತ್ತು ದೀರ್ಘಕಾಲಿಕ ವ್ಯಾಧಿಗಳಾದಂತಹ BP, sugar ಮತ್ತು ರಿಲೇಟೆಡ್ ಥೈರಾಯ್ಡ್ ಇಂಥದನ್ನೆಲ್ಲ ಮ್ಯಾನೇಜ್ಮೆಂಟಲ್ಲಿ ನಾವು ಫುಡ್ ಸಪ್ಲಿಮೆಂಟ್ ಆ್ಯಂಡ್ ಹರ್ಬಲ್ ಸಪ್ಲಿಮೆಂಟಲ್ಲೇ ವಾಸಿ ಮಾಡ್ತಾಯಿದ್ದೀವಿ. ವಿತೌಟ್ ಮೆಡಿಸಿನ್ನ ನಾವು ಈ ಕಾಯಿಲೆಗಳನ್ನು ಕ್ಯೂರ್ ಮಾಡೋ ಒಂದು ಥೆರಪಿ ಸಿಸ್ಟಮನ್ನು ಜನರಿಗೆ ಕೊಡುತ್ತಾ, ಪಂಕ್ಚರಲ್ಲಿ ನಾನು PhD ಮಾಡಿದ್ದೀನಿ ಆಕುಪಂಕ್ಚರಲ್ಲಿ. ಈ ಆಕುಪಂಕ್ಚರ್ ಅನ್ನೋದು ಬಹಳ ಒಂದು famous therapy system in the world. ಇಂಡಿಯಾದಲ್ಲಿ ಇದನ್ನು ಡೆವಲಪ್ ಮಾಡಿಲ್ಲ. ಬಟ್ ಅದರ್ ಕಂಟ್ರೀಸಲ್ಲಿ, ವೆಸ್ಟರ್ನ್ ಕಂಟ್ರೀಸಲ್ಲಿ, ಚೈನಾದಲ್ಲಿ, ಕೊರಿಯಾದಲ್ಲಿ ಇದು ಬಹಳ ಫೇಮಸ್ ಆಗಿದೆ. ಈವನ್ ಹಾಂಗ್ಕಾಂಗಲ್ಲಿ, ವೆಸ್ಟರ್ನ್ ಕಂಟ್ರೀಸಲ್ಲಿ ಸ್ಟೆಮ್ ಸೆಲ್ ಥೆರಪಿಗೆ ಆಕುಪಂಕ್ಚರ್ ಸಪೋರ್ಟ್ ತಗೊಳ್ತಾರೆ. ಯಾಕಂದರೆ ಒಂದು ನ್ಯೂಟ್ರಿಷನ್ ಆಗಲಿ, ಒಂದು ಸೆಲ್ಸ್, ಈ ಅವರ ಇಂಜೆಕ್ಟ್ ಮಾಡೋ ಸೆಲ್ಸ್ ಆಗಲಿ, ಆ ಚಾನಲೈಸೇಷನ್ ಮಾಡೋದಕ್ಕೆ ಒಂದು ಆಕುಪಂಕ್ಚರ್ ಸಪೋರ್ಟ್ ತಗೊಳ್ತಾರೆ. ಈ ಆಕುಪಂಕ್ಚರ್ ಅನ್ನೋದು ಯಾವ ಆರ್ಗನಲ್ಲಿ, ಯಾವ ಪಾರ್ಟಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ವೋ, ಡೈರೆಕ್ಟಾಗಿ ಇಮ್ಮಿಡಿಯೇಟ್ ವಿತಿನ್ ಸೆಕೆಂಡ್ಸಲ್ಲೇ ಬ್ಲಡ್ ಸರ್ಕ್ಯುಲೇಷನಲ್ಲಿ ನಾವು ಇಂಪ್ರೂವ್ ಮಾಡ್ಬೋದು. ಅಂಥ ಪ್ಲೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಮ್ಮಿಡಿಯೇಟಾಗಿ ಇಂಪ್ರೂವ್ ಮಾಡೋ ಅಂಥದ್ದು ಯಾವುದೇ ಥೆರಪಿನಲ್ಲೂ ಇಲ್ಲ. ಈ ಆಕುಪಂಕ್ಚರಲ್ಲಿ ಮಾತ್ರ ಇರೋದ್ರಿಂದ ನಾವು ಇಮ್ಮಿಡಿಯೇಟಾಗಿ ಯಾವುದೇ ಪೇನ್ ಇದೆ, ಮಂಡಿ ನೋವಾಗಲಿ, ಶೋಲ್ಡರ್ ಪೇನ್ ಆಗಲಿ, ವಿತಿನ್ ಮಿನಿಟ್ಸ್, ವಿತಿನ್ ಸೆಕೆಂಡ್ಸಲ್ಲಿ ಕೂಡ ಕೆಲವು ನೋವುಗಳನ್ನು ಈ ಆಕುಪಂಕ್ಚರ್ ಮುಖಾಂತರ ನಾವು ವಾಸಿ ಮಾಡ್ಬೋದು.
ಅಕ್ಯುಪಂಕ್ಚರ್ನಿಂದಾಗುವ ಲಾಭಗಳು. ಅಕ್ಯುಪಂಕ್ಚರ್ನಿಂದಾಗುವ ಲಾಭಗಳು. ಅಕ್ಯುಪಂಕ್ಚರ್ನಲ್ಲಿ ಅಡ್ಡ ಪರಿಣಾಮವಿಲ್ಲ. ನೂರಾರು ಸಾವಿರಾರು ಕಾಯಿಲೆಗಳಿಗೆ ಇಂದು ವೈದ್ಯ ಲೋಕದಲ್ಲಿ ಒಂದಲ್ಲ ಒಂದು ರೀತಿಯ ಔಷಧಿಗಳನ್ನು ಕಂಡುಹಿಡಿಯಲಾಗಿದೆ. ಇನ್ನೂ ಸಂಶೋಧನೆಗಳು ಪ್ರತಿದಿನ ನಡೆಯುತ್ತಲೇ ಇರುತ್ತವೆ. ಕೆಲವು ಔಷಧ ಪದ್ಧತಿಗಳಲ್ಲಿ ಅಡ್ಡ ಪರಿಣಾಮ ರೋಗಿಗಳಿಗೆ ಇದ್ದೇ ಇದೆ. ಆದರೆ ಅಕ್ಯುಪಂಕ್ಚರ್ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವುದೇ ಅಡ್ಡ ಪರಿಣಾಮವಿಲ್ಲ. ಆದ್ದರಿಂದಲೇ ಇದು ಹೆಚ್ಚು ಪ್ರಚಾರವಾಗಿದೆ. ಅಕ್ಯುಪಂಕ್ಚರ್ ಚಿಕಿತ್ಸೆಯ ಉಪಯೋಗ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ, ರೋಗ ಸೂಚಕ ಲಕ್ಷಣಗಳ ನಿವಾರಿಸುತ್ತದೆ, ಎಲ್ಲ ರೀತಿಯ ನೋವುಗಳ ಶಮನ ಮಾಡುತ್ತದೆ. ಮೂಳೆಯ ತೊಂದರೆಗಳು, ಆಸ್ಟಿಯೋ ಸ್ಪ್ಯಾಂಡಿಲೋಸಿಸ್, ಬೆನ್ನು ನೋವು, ಭುಜದ ನೋವು, ಮೊಣಕೈ ನೋವು ನಿವಾರಕ, ಭುಜದ ನೋವು, ಮೊಣಕೈ ನೋವು ನಿವಾರಕ. ಅದಲ್ಲದೆ ಸಯಟಿಕಾ, ಮೈಗ್ರೇನ್ ತಲೆನೋವು, ಪಾರ್ಶ್ವವಾಯು, ಪೋಲಿಯೋ, ಟಾನ್ಸಿಲೈಟಿಸ್, ಅಸ್ತಮಾ, ಅಲರ್ಜಿ ಸಮಸ್ಯೆಗೆ ಪರಿಣಾಮಕಾರಿ ಚಿಕಿತ್ಸೆ. ಅದಲ್ಲದೆ ದೀರ್ಘಕಾಲಿಕ ತೊಂದರೆಗಳಾದ ಅಧಿಕ ರಕ್ತದೊತ್ತಡ, ಮಧುಮೇಹ, ಬೊಜ್ಜುತನ, ಮುಟ್ಟಿನ ತೊಂದರೆಗಳು, ಗಂಟು ನೋವುಗಳು, ಕಿವುಡುತನ, ಕೂದಲು ಉದುರುವಿಕೆ ಅಡ್ಡ ಪರಿಣಾಮವಿಲ್ಲದೆ ಚಿಕಿತ್ಸೆಯನ್ನ ನೀಡಲಾಗುತ್ತದೆ.
ನಾವು ಬೇರೆ ಆಸ್ಪತ್ರೆಗಳಿಗೆ ಹೋದಾಗ ನಮಗೇನು ಆಗಿದೆ ಎಂದು ಹೇಳಿದರೆ ಅದಕ್ಕೆ ಚಿಕಿತ್ಸೆಯನ್ನ ಅವರು ನೀಡುತ್ತಾರೆ. ಆದರೆ ಇಲ್ಲಿ ನಿಮಗೆ ಇಂತಹದೇ ಕಾಯಿಲೆ ಇದೆ ಅಂತ, ಇಂತಹದೇ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದೀರಾ ಎಂದು ನಿಖರವಾಗಿ ಹೇಳಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನ ನೀಡುತ್ತಾರೆ.
ಈಗ ನೋಡಿರಿ ಸರ್, ಅವರು ಇಂಜೆಕ್ಷನ್ ಮತ್ತು ಅಲೋಪತಿಕ್ ಮಾತ್ರೆಗಳನ್ನು ಕೊಟ್ಟು ಆಗಿನ ಪೂರ್ತಿ ರಿಲೀಫ್ ಆಗುವಂಗೆ ಕೊಡ್ತಾರೆ. ಇವ್ರು ಒಂದು ಸಾರಿ ರಿಲೀಫ್ ಆದ್ರೆ ಪರ್ಮನೆಂಟ್ಲಿ ರಿಲೀಫ್ ರೀ ಸರ್. ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರು ಬೆಂಗಳೂರು ನಮಗೆ ಟ್ರೀಟ್ಮೆಂಟ್ ಕೊಟ್ಟು ನಮ್ಮನ್ನು ಹುಷಾರು ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಧನ್ಯವಾದ.
ಭಾಳ ಜನರಿಗೆ ಆರೋಗ್ಯದ ಬಗ್ಗೆ ಅವೇರ್ನೆಸ್ ಮೂಡ್ತದೆ. ಎಲ್ಲಕ್ಕಿಂತ ಹೆಚ್ಚು ಈ ಎಲ್ಲರೂ ಏನೆಲ್ಲ ಬೇಕಾದ್ರೂ ಕೊಡ್ಬೋದು, ರೊಕ್ಕ ಕೊಡ್ಬೋದು, ಊಟ ಕೊಡ್ಬೋದು, ಏನೆಲ್ಲ ಕೊಡ್ಬೋದು. ಆರೋಗ್ಯ ಕೊಡೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಆರೋಗ್ಯ ಕೊಡೋಕ್ಕಿಂತ ಡಾಕ್ಟ್ರಿಂದ ಮಾತ್ರ ಸಾಧ್ಯ. ನಿಮ್ಮಂಥವ್ರ ಸೇವೆಯಿಂದ ಒಬ್ಬ ಮನುಷ್ಯನಿಗೆ ಆರಾಮಾಗುತ್ತೆ ಅನ್ನೋದಕ್ಕೆ ನಾನೇ ಒಬ್ಬ ಉದಾಹರಣೆ. ನನಗೆ ಸ್ಟ್ರೋಕ್ ಆಗಿ ಕನಿಷ್ಠ 10 ತಿಂಗಳಾಯಿತು. 10 ತಿಂಗಳೊಳಗೆ ಡಾಕ್ಟ್ರ್ ಸಿಕ್ಕ ನನಗೆ ಒಂದೂವರೆ ತಿಂಗಳಾಯಿತು, ಒಂದೂವರೆ ಎರಡು ತಿಂಗಳಾಯಿತು. ಎರಡು ಸಲ ಅವ್ರು ಕೊಟ್ಟ ಚಿಕಿತ್ಸೆನ ತೊಗೊಳೋದ್ರಿಂದ ಅದರಿಂದ ನಾನು 70%, ಈಗ ಸದ್ಯ 80% ನಾನು ಆರಾಮಾಗಿದ್ದೇನೆ. ನನ್ನಂಥವ್ರು ಅನೇಕ ಜನರು, ನಮ್ಮಂಥ ಜನ ಅನೇಕ ಜನರು ಈ ಚಿಕಿತ್ಸೆ ಪಡೆಯೋದ್ರಿಂದ ಎಲ್ಲ ರೀತಿಯಿಂದ ಆರೋಗ್ಯ ಹೊಂದಲಿಕ್ಕೆ ಸಾಧ್ಯತೆ ಐತಿ. ಈ ಚಿಕಿತ್ಸೆ ಹೀಗೆ ಮುಂದುವರಿತಾ ವರಿತಾ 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 ಹೋದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಅನುಕೂಲ ಆಕೈತಿ ಅಂತಂದು ಇದನ್ನು ನಾ ಹೇಳಬಲ್ಲೆ.
ಇದರಲ್ಲಿ ನಾವು acupressure, acupuncture, suction cupping, gua sha therapy and foot reflexology ಇಂಥ ಥೆರಪೀಸಿಂದ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಈ ಟ್ರೀಟ್ಮೆಂಟ್ಸು ಪ್ರತಿಯೊಂದು ಕಾಯಿಲೆಗೆ ನಾವು ಸಮ್ ಸ್ಟಿಮ್ಯುಲೇಷನ್ ಪಾಯಿಂಟ್ಸನ್ನು ಆರ್ಕೈವ್ ಮಾಡಿಕೊಂಡು ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿ ಅಂಥ ಟ್ರೀಟ್ಮೆಂಟನ್ನೇ ಕೊಡ್ತಾ ಇದ್ದೀವಿ.
ಈ ಚಿಕಿತ್ಸಾ ಕ್ರಮವು ಹೆಚ್ಚು ಪ್ರಚಾರವನ್ನ ಪಡೆಯಬೇಕಿದೆ. ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ದುಬಾರಿ ದರದ ಪರೀಕ್ಷೆ ಮಾಡಿಸಿ ದುಬಾರಿ ಹಣವನ್ನ ತೆತ್ತರೆ ಮಾತ್ರ ಕಾಯಿಲೆ ವಾಸಿಯಾಗುತ್ತದೆ ಎಂಬ ಭಾವನೆ ಜನರಲ್ಲಿದೆ. ಆದರೆ ಇಂತಹ ಸರಳ, ಸುಲಭ ಮತ್ತು ಯಾವುದೇ ಅಡ್ಡ ಪರಿಣಾಮ ಇಲ್ಲದ ಚಿಕಿತ್ಸೆಯನ್ನ ಜನರು ಪಡೆಯಬೇಕಿದೆ. ನೀವು ಹಲವು ವರ್ಷಗಳಿಂದ ಯಾವುದೇ ಕಾಯಿಲೆಗಳಿಂದ ಬಳಲುತ್ತಿದ್ದರೆ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿಯವರ ಪರ್ಯಾಯ ಚಿಕಿತ್ಸಾ ಕ್ರಮ ಹಾಗೂ ಸಾಂಪ್ರದಾಯಿಕ ಆಹಾರ ಸೇವನೆಯಿಂದ ಗುಣಮುಖರಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಉಚಿತ ಆರೋಗ್ಯ ಜಾಗೃತಿ ಶಿಬಿರಗಳ ಮೂಲಕ ಸಾಧನೆ ಮಾಡಿರುವ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿಯವರಿಗೆ ಹೊಸದಿಲ್ಲಿಯ ಇಂಡಿಯನ್ ಅಚೀವರ್ಸ್ ಫೋರಂ ರಾಷ್ಟ್ರಮಟ್ಟದ ಹೆಲ್ತ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಕಾಮಧೇನು ಸ್ವಾಸ್ಥ್ಯ ಕೇಂದ್ರದಲ್ಲಿ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರೊಂದಿಗೆ ಪಿಎಚ್ಡಿ ಮಾಡಿರುವ ಡಾಕ್ಟರ್ ಜಿ ಶ್ವೇತಾ ಸೇರಿದಂತೆ ನುರಿತ ತಜ್ಞ ವೈದ್ಯರು ಉತ್ತಮ ಚಿಕಿತ್ಸೆಯನ್ನ ನೀಡುತ್ತಾರೆ. ಮತ್ತೆ ಇನ್ನೇಕೆ ತಡ? ಈಗಲೇ ಬೆಂಗಳೂರಿನ ಕಾರ್ತಿಕ ನಗರದಲ್ಲಿನ ಕಾಮಧೇನು ಸ್ವಾಸ್ಥ್ಯ ಕೇಂದ್ರಕ್ಕೆ ಇಂದೇ ಭೇಟಿ ನೀಡಿ.
ಈ ಕೆಳಕಂಡ ವಿಳಾಸದಲ್ಲಿದೆ ಕಾಮಧೇನು ಸ್ವಾಸ್ಥ್ಯ ಕೇಂದ್ರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ.